ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹಣ ಸ್ನೇಹಿತರೆ, ಈಗಾಗಲೇ ಸೆಕೆಂಡ್ ಪಿ ಯು ಸಿ exam ಕೂಡ ಮುಗಿದಿದ್ದಾವೆ. ಈಗ ವಿದ್ಯಾರ್ಥಿಗಳು ವೇಟ್ ಮಾಡ್ತಾ ಇರೋದು ರಿಸಲ್ಟ್, ಯಾವಾಗ ನಮ್ಮ ಒಂದು ರಿಸಲ್ಟ್ ಬರುತ್ತಂತ ವೇಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ಯಾವ ಒಂದು ದಿನಾಂಕದಂದು ಸೆಕೆಂಡ್ ಪಿ ಯು ಸಿ result ಬರತ್ತೆ, ಅದೇ ರೀತಿಯಾಗಿ ಇದೇ ಒಂದು ವರ್ಷದಲ್ಲಿ ಎಷ್ಟೆಷ್ಟು ಗ್ರೇಸ್ ಮಾರ್ಕ್ಸ್ ಸಿಗ್ತಿದ್ದಾವೆ, ಎಷ್ಟು ಗ್ರೇಸ್ ಮಾರ್ಕ್ಸ್ ತಪ್ಪಿದೆ, ಎಷ್ಟು ಗ್ರೇಸ್ ಮಾರ್ಕ್ಸ್ ಸರಿ ಇದೆ, ಒಂದೊಂದ ತಿಳಿಸ್ಕೊಡ್ತಾನೆ. ಶಿಕ್ಷಣ ಇಲಾಖೆಯಿಂದ ನೋಟಿಸ್ ಅಲ್ಲಿ ಕೊಟ್ಟಿರುವಂತ ಮಾಹಿತಿ ಒಂದೊಂದ ತಿಳಿಸ್ಕೊಡ್ತಾ ಇರೋದು. ಯಾವ ಒಂದು ತಿಂಗಳಿನಲ್ಲಿ ಬರತ್ತೆ, ಯಾವ ಒಂದು ಸಮಯಕ್ಕೆ ಬರತ್ತೆ, ಅದೇ ರೀತಿಯಾಗಿ ಯಾವ ಒಂದು ದಿನಾಂಕಕ್ಕೆ ಬರತ್ತೆ, ಒಂದೊಂದ ತಿಳಿಸ್ಕೊಡ್ತಾನೆ. ಪ್ರತಿ ಒಂದು ಮಾಹಿತಿ ಇರತ್ತೆ. ಮತ್ತು ಸೆಕೆಂಡ್ ಪಿ ಯು ಸಿ ಅಷ್ಟೇ ಅಲ್ಲ, ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಕೂಡ ಇದೇ ರೀತಿಯಾಗಿ ಚೆಕ್ ಮಾಡಬಹುದು. ಅದು ಚೆಕ್ ಮಾಡುವ ವಿಧಾನ ಕೂಡ ತಿಳಿಸ್ಕೊಡ್ತೇನೆ ಮುಂದ್ಗಡೆ. ಸೆಕೆಂಡ್ ಪಿ ಯು ಸಿ ಅದೇ ರೀತಿಯಾಗಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಒಂದೇ ರೀತಿಯಾಗಿ ಚೆಕ್ ಮಾಡಬಹುದು. ಆದ್ರೆ ಒಂದೇ ವೆಬ್ಸೈಟ್ ಇರತ್ತೆ, ಸ್ವಲ್ಪ ಚೇಂಜಸ್ ಆಗ್ಬಹುದು. ಅಂದ್ರೆ ವಿಷಯ ಬೇರೆ ಇರತ್ತೆ, ಸಿಲೆಬಸ್ ಎಲ್ಲ ಬೇರೆ ಇರತ್ತವೆ, ಟೈಮ್ ಕೂಡ ಚೇಂಜ್ ಇರತ್ತೆ. ಅಂದ್ರೆ ಎಸ್ ಎಸ್ ಎಲ್ ಸಿದು ನಂತರ ಬರತ್ತೆ, ನಿಮ್ದು ಬೇಗ ಬರತ್ತೆ. ಪಿ ಯು ಸಿ ವಿದ್ಯಾರ್ಥಿದು ಬೇಗ ಬರತ್ತೆ. ಎಸ್ ಎಸ್ ಎಲ್ ಸಿ ಇನ್ನೂ ಎಕ್ಸಾಮ್ನೇ ಮುಗ್ದಿಲ್ಲ, ಅಂದ್ರೆ ರಿಸಲ್ಟ್ ಎಲ್ಲಿಂದ ರಿಲೀಸ್ ಮಾಡ್ತಾರೆ ಹೇಳಿ. ಈಗ second P U C result ಬಿಡುವಂತ ಸಮಯ ಕೂಡ ಬಂದಿರುವಂತದ್ದು, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನೆ ತನಕ ನೋಡಿ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಶಿಕ್ಷಣ ಇಲಾಖೆ ಕೊಟ್ಟಿರುವಂತ ಮಾಹಿತಿ ಪ್ರಕಾರ ಆ ಇಲ್ಲಿ ನೋಡಿ ಸ್ನೇಹಿತರೆ, ವಿದ್ಯಾರ್ಥಿಗಳದು ಈಗಾಗಲೇ ಪರೀಕ್ಷೆ ಕೂಡ ಮುಗ್ದಿದ್ದಾವೆ. ಸುಮಾರು ಎಲ್ಲಾ ಪರೀಕ್ಷೆಗಳು ಇದೇ ಒಂದು ತಿಂಗಳಲ್ಲಿ ಮುಗ್ದಿದ್ದಾವೆ. ಈಗ ಎಲ್ಲ ಒಂದು ವಿದ್ಯಾರ್ಥಿಗಳು ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಈಗ ರಿಸಲ್ಟ್ ಬಿಡುವಂತ ಸಮಯ ಅಂದ್ರೆ ಬೆಳಗ್ಗೆ ಹತ್ತು ಗಂಟೆಯಿಂದ ನಿಮಗೆ ಮಧ್ಯಾಹ್ನ ಒಂದು ಗಂಟೆ ತನಕ ರಿಸಲ್ಟ್ ಬಿಡ್ತಾರೆ. ಇದು ಅರ್ಥ ಮಾಡ್ಕೋಬೇಕು. ಬೆಳಗ್ಗೆ ಹತ್ತು ಗಂಟೆಯಿಂದ ಸ್ಟಾರ್ಟ್ ಆಗತ್ತೆ, ಅಥವಾ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷ ಕೂಡ ಬಿಡ್ಬೋದು, ಅಥವಾ ಹನ್ನೊಂದು ಗಂಟೆ ಮುಂಚಿತವಾಗಿನ ರಿಸಲ್ಟ್ ಬಿಡ್ತಾರೆ. ಎಲ್ಲ ಅಪ್ಡೇಟ್ ಮಾಡ್ಬೇಕಲ್ಲ ಸರ್ಕಾರದ ವೆಬ್ಸೈಟ್ದಲ್ಲಿ, ನಿಮ್ಮ ಒಂದು ರಿಸಲ್ಟ್ ವೆಬ್ಸೈಟ್ದಲ್ಲಿ ಅಪ್ಡೇಟ್ ಮಾಡ್ಬೇಕಲ್ಲ. ಅದು ಹತ್ತು ಗಂಟೆಯಿಂದ ಮುಂಚಿತವಾಗಿನ ರಿಸಲ್ಟ್ ಬರತ್ತೆ. ಈಗ ರಿಸಲ್ಟ್ ಬಿಡೋ ಸಮಯ ಗೊತ್ತಾಯ್ತು. ಈಗ ದಿನಾಂಕ ಯಾವಾಗ ಅಂತ ತುಂಬಾ ಜನ ಗೊತ್ತೇ ಇಲ್ಲ. ನೋಡಿ, ಕರ್ನಾಟಕ ಶಿಕ್ಷಣ ಇಲಾಖೆಯಿಂದ ಬಂದಿರುವಂತ ಮಾಹಿತಿ ಪ್ರಕಾರ ಇದೇ ದಿನಾಂಕದಂದು ರಿಲೀಸ್ ಮಾಡ್ತೀವಂತ ಯಾವುದೇ ರೀತಿಯಾಗಿ ಸ್ಪಷ್ಟನೆ ಕೊಟ್ಟಿಲ್ಲ ಇನ್ನೂ ತನ. ಆ ಒಂದು ದಿನಾಂಕ ಯಾವಾಗ ರಿಲೀಸ್ ಮಾಡಬಹುದಂದ್ರೆ ನೋಡಿ, ನಿಮಗೆ ಒಂದು ಮಂತನ ತಿಳಿಸ್ಕೊಡ್ತಾನೆ. ಅಂದ್ರೆ ಒಂದು ವಾರ ಈ ರೀತಿಯಾಗಿ ನಮಗನ್ಸೋ ಮಟ್ಟಿಗೆ ಈ ಏಪ್ರಿಲ್ ತಿಂಗಳಿದೆಯಲ್ಲ, ಏಪ್ರಿಲ್ ಎರಡನೇ ವಾರ ಅಥವಾ ಮೂರನೇ ವಾರದಲ್ಲಿ ನಿಮಗೆ second P U C result ಸಿಗತ್ತೆ. ಆ ನಿಯತಾಗಿರುವಂತ ಒಂದು ರಿಸಲ್ಟ್ ದಿನಾಂಕ ಕೂಡ ಬರತ್ತೆ ಈ ಒಂದು ಸರ್ಕಾರದಿಂದ. ಆ ಒಂದು ದಿನಾಂಕ ಬತ್ತಂದ್ರೆ ಒಂದು ಸೆಪರೇಟ್ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾನೆ. ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ತುಂಬಾ ಹೆಲ್ಪ್ ಆಗತ್ತೆ. ಆ ನಮಗ್ ಬಂದಿರುವಂತ ಮಾಹಿತಿ ಪ್ರಕಾರ ಏಪ್ರಿಲ್ ಎರಡನೇ ವಾರ ಅಥವಾ ಮೂರನೇ ವಾರ, ಈ ಒಂದು ಎರಡು ವಾರದಲ್ಲಿ ನಿಮಗೆ ರಿಸಲ್ಟ್ ಬರತ್ತೆ. ಈಗ ಎಲೆಕ್ಷನ್ ಮಾಡ್ಬೇಕಲ್ಲ, ಚೆಕ್ ಮಾಡ್ಬೇಕು ಪ್ರತಿಯೊಂದು ವಿದ್ಯಾರ್ಥಿಗಳದ್ದು. ಸುಮಾರು ಎಂಟು ಲಕ್ಷಕ್ಕಿಂತ ಅಧಿಕ ವಿದ್ಯಾರ್ಥಿಗಳು, ಆ ಏಳು ಲಕ್ಷಕ್ಕಿಂತ ಅಧಿಕ ವಿದ್ಯಾರ್ಥಿಗಳು ಪರೀಕ್ಷೆನ ಬರ್ದಿದ್ದಾರ. ಆ ಎಲ್ಲ ಒಂದು ಪರೀಕ್ಷೆಗಳು ಚೆಕ್ ಮಾಡ್ಬೇಕಾಗತ್ತೆ. ಅಂದ್ರೆ ಸುಮಾರು ಹತ್ತರಿಂದ ಹದಿನೈದು ದಿನ ಟೈಮ್ ತಗೋತಾರೆ ಆ ಒಂದು ಚೆಕ್ ಮಾಡೋದಕ್ಕೆ. ಈಗೆಲ್ಲ ಒಂದು ಸರ್ ಆ ಮಾಸ್ತರ್ಗಳು ಇರ್ತಾರಲ್ಲ, ಹೆಡ್ ಮಾಸ್ತರು, ಪ್ರಿನ್ಸಿಪಾಲರು ಎಲ್ಲ ಅಲ್ಲೇ ಹೋಗಿರ್ತಾರೆ ಚೆಕ್ ಮಾಡೋದಕ್ಕೆ. ಇದಕ್ಕೆ ಸಂಬಂಧಪಟ್ಟಂತೆ ಇಷ್ಟು ಮಾಹಿತಿ. ಆ ರಿಸಲ್ಟ್ ಬರುವ ದಿನಾಂಕ ಇನ್ನೂ ಫಿಕ್ಸ್ ಆಗಿಲ್ಲ. ಏಪ್ರಿಲ್ ತಿಂಗಳು ಮೊದಲ ಸಾರಿ ಎರಡನೇ ವಾರ ಅಥವಾ ಮೂರನೇ ವಾರದಲ್ಲಿ ರಿಸಲ್ಟ್ ಬರತ್ತೆ. ದಿನಾಂಕ ಬತ್ತಂದ್ರೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾನೆ. ಮತ್ತು ಸಮಯ ಏನಿದೆಯಲ್ಲ, ಹತ್ತು ಗಂಟೆಯಿಂದ ಒಂದು ಗಂಟೆ ಒಳಗಡೆ ನಿಮ್ಗೆ ಯಾವಾಗ ಬೇಕಾದ್ರೂ ಬಂದು ಬರ್ಬೋದು. ಆ ಒಂದು ದಿನಾಂಕ ಇರತ್ತಲ್ಲ, ಅದೊಂದು ದಿನಾಂಕ ಮುಂಜಾನೆ ಹತ್ತು ಗಂಟೆಯಿಂದ ಒಂದು ಗಂಟೆ ತನಕ ರಿಸಲ್ಟ್ ಬರತ್ತೆ. ಇಷ್ಟು ಸ್ನೇಹಿತರೆ ಇದ್ರ ಬಗ್ಗೆ ಮಾಹಿತಿ. ಏನೇ ಡೌಟ್ ಇತ್ತಂದ್ರೆ comment ತಿಳಿಸಿ. ಏನಾದರೂ ಕನ್ಫ್ಯೂಸ್ ಅನ್ಸುತ್ತಂದ್ರೆ ನಮ್ಮೊಂದು ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ.